ನಮಸ್ಕಾರ ಸ್ನೇಹಿತರೆ, ನಾನು ಅಡ್ವೊಕೇಟ್ ಜಗದೀಶು. ನಾನು ಅಡ್ವೊಕೇಟ್ ಜಗದೀಶು. ಆಸ್ಟಿನ್ ಟೌನಲ್ಲಿ ಈ ಕೇಬಲ್, ಇಂಟರ್ನೆಟ್ ಕೇಬಲ್ ಹೋಗುತ್ತಲ್ಲ, ಅದಕ್ಕೆ ಒಂದು ಈಗಲ್ ತಗಲಾಕೊಂಡು ಕಳೆದ 1.5-2 ಅವರ್ಸ್ ಇಂದ ಒದ್ದಾಡ್ತಾ ಇದೆ. ಯಾರು ಕೂಡ ಬಂದಿಲ್ಲ. ಅಟ್ಲೀಸ್ಟ್ ಪೊಲೀಸರು ಬಂದು ಅಟ್ಲೀಸ್ಟ್ ಒಂದು ರೆಸ್ಕ್ಯೂ ಮ್ಯಾನೇಜ್ಮೆಂಟ್ ಯಾರೋ ಫೋನ್ ಮಾಡಬಹುದಾಗಿತ್ತು. ನೋಡಿ, ಪ್ರಾಣಿಗಳು ಯಾವ ರೀತಿ ನಮ್ಮ ದುರಾಸೆಗೆ ನೋಡಿ, ಒಂದು ಈಗಲ್ಲು ಇಂಟರ್ನೆಟ್ ಕೇಬಲ್ಗೆ ತಗಲಾಕೊಂಡು ಒದ್ಲಾಡ್ತಾ ಇದೆ ನೋಡಿ, ಕಾಣಿಸ್ತಾ ಇದೆಯಾ? ಇಷ್ಟೊತ್ತು ಒದ್ಲಾಡ್ತಾ ಇತ್ತು, ಈಗ ಸೈಲೆಂಟ್ ಆಗ್ಬಿಟ್ಟಿದೆ. ನೋಡಿ, ಪ್ರಾಣಿಗಳು ಇವತ್ತು ಯಾವ ಮಟ್ಟಕ್ಕೆ ಸಾಯ್ತಾ ಇದೆ. ಇಷ್ಟೆಲ್ಲ ನಾವು ಟೆಕ್ನಾಲಜಿ ಅಂತೀವಿ, ಇದನ್ನು ರೆಸ್ಕ್ಯೂ ಮಾಡಕ್ಕೆ ನಮ್ಮ ಹತ್ರ ರೆಸ್ಕ್ಯೂ ಮ್ಯಾನೇಜ್ಮೆಂಟ್ ಇಲ್ಲ. Disaster rescue management, national disaster rescue management ಇದೆ. ಕಳೆದ 3 ಅವರಲ್ಲಿ ಇದು ಒದ್ದಾಡ್ತಾನೆ ಇದೆ. ಕಾರಣ ಬೆಂಗಳೂರು ಪೊಲೀಸರಾಗಿರ್ಬೋದು, ಆಸ್ಟಿನ್ ಟೌನ್ ಪೊಲೀಸರೇ ಆಗಿರ್ಬೋದು, ಸಂಬಂಧಪಟ್ಟಂತ ರೆಸ್ಕ್ಯೂ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಫೈರ್ ಸರ್ವಿಸ್ ಆಗಿರ್ಬೋದು, ಯಾರೂ ಬಂದಿಲ್ಲ. ನೋಡ್ಕೊಳ್ಳಿ, ಇದೆ ಆಸ್ಟಿನ್ ಟೌನ್ ನೋಡಿ, ಆಸ್ಟಿನ್ ಟೌನ್, ಆಸ್ಟಿನ್ ಟೌನಲ್ಲೇ ಇದೆ ಇದು.